ಇವತ್ತು ಕಲ್ಮಠ ವಿದ್ಯಾಸಂಸ್ಥೆಯಲ್ಲಿ ರೈತರ ದಿನಾಚರಣೆಯನ್ನು ಆಚರಿಸುವಂತಹ ಸುಸಂದರ್ಭ ಇದು. ಇಷ್ಟೊಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಕ್ಕಳಿಗೋಸ್ಕರ ಈ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಇವತ್ತು ರೈತ ದೇಶದ ಬೆನ್ನೆಲುಬು, ರೈತ ದೇಶಕ್ಕೆ ಅನ್ನದಾತ, ಜೈ ಜವಾನ್ ಜೈ ಕಿಸಾನ್ ಅನ್ನುವಂತಹ ಮಾಜಿ ಪ್ರಧಾನಿಗಳು ಹೇಳಿರುವಂತಹ ಮಾತು, ದೇಶ ಕಾಯುವಂತಹ ಸೈನಿಕರು ಮತ್ತು ದೇಶಕ್ಕೆ ಅನ್ನದಾತರಾಗಿರ್ತಕ್ಕಂಥ ರೈತರ ಪುಣ್ಯ ಸ್ಮರಣೆಯನ್ನು ಮಾಡುವುದರ ಮುಖಾಂತರ ನಮ್ಮ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ನಮ್ಮ ಪ್ರೌಢಶಾಲೆಯಲ್ಲಿ ಓದ್ತಕ್ಕಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಾಥಮಿಕ ವಿಭಾಗ ಇರ್ಬೋದು, ಪದವಿ, ಪದವಿ ಪೂರ್ವ ಕಾಲೇಜಿನಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗಶಃ ರೈತಾಪಿ ಮಕ್ಕಳೇ ಆಗಿರೋದರಿಂದ ಈ ರೈತರ ಒಂದು ಸ್ಮರಣೆಯನ್ನು ಮಾಡುವುದರ ಮುಖಾಂತರ ದೇಶಕ್ಕೆ ಅನ್ನದಾತರಾಗಿದ್ದಾರೆ. ಇವತ್ತು ಭಾರತದ ರಾಷ್ಟ್ರೀಯ ಆದಾಯದಲ್ಲಿ ವ್ಯವಸಾಯದ ಒಂದು ಪಾತ್ರ ತುಂಬ ಮಹತ್ವದ್ದಾಗಿದೆ. ಇವತ್ತು ಕೈಗಾರಿಕಾ ಆಧಾರಿತವಾಗಿರ್ತಕ್ಕಂಥ ಬೇಸಾಯ, ಜೀವನ ಆಧಾರಿತವಾಗಿರ್ತಕ್ಕಂತಹ ಬೇಸಾಯ, ಅದೇ ರೀತಿಯಾಗಿ ಆರ್ಥಿಕ ಕ್ಷೇತ್ರದ ಮುನ್ನಡೆಗೆ, ಇವತ್ತು ಭಾರತದ ಆರ್ಥಿಕ ಕ್ಷೇತ್ರದ ಮುನ್ನಡೆಗೆ ಈ ಕೃಷಿಯೇ ಆಧಾರವಾಗಿದೆ. ಅಂತಹ ಕೃಷಿ ಕ್ಷೇತ್ರವನ್ನು ಮತ್ತೊಂದು ಸಾರಿ ಸ್ಮರಣೆ ಮಾಡುವುದರ ಮುಖಾಂತರ ರೈತರು ಈ ದೇಶಕ್ಕೆ ಅನ್ನದಾತರಾಗಿದ್ದಾರೆ ಮತ್ತು ಅವರ ಒಂದು ಸ್ಮರಣೆಯನ್ನು ಮಾಡುವುದರ ಮುಖಾಂತರ ಆ ಹಳ್ಳಿಗಾಡಿನ ರೈತರ ಜೀವನದ ಜೀವನಾಡಿಯನ್ನು ನಾವು ಕೂಡ ಆ ಒಡನಾಡಿ ಈ ಒಂದು ಹಲವಾರು ದೃಶ್ಯಾವಳಿಗಳನ್ನು ಈ ಬಣ್ಣ ಬಣ್ಣದ ಮಕ್ಕಳ ಒಂದು ಚಿತ್ರಗಳೊಂದಿಗೆ, ಇಲ್ಲಿ ಸ್ತಬ್ಧ ಚಿತ್ರಗಳೊಂದಿಗೆ ಆ ಒಂದು ಹಮ್ಮಿಕೊಂಡಿದ್ದು. ಸ್ವತಃ ನಾನು ನೆನಪಿಸಿಕೊಂಡಾಗ ನಮ್ಮ ಹಿರಿಯ ಪೂಜ್ಯರು ಶಟಸ್ಥಲ ಬ್ರಹ್ಮ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಮೂಲತಃ ಅವರು ಕೃಷಿಕರಾಗಿದ್ದರು. ಈಗಿನ ಆಯುರ್ವೇದ ಕಾಲೇಜು ಏನಿದೆ ಮತ್ತು ಧ್ಯಾನ ಮಂದಿರ ಏನಿದೆ ಅದೆಲ್ಲವೂ ಕೂಡ ಮಠಕ್ಕೆ ಸಂಬಂಧಿಸಿದಂಥ ಕೃಷಿ ಭೂಮಿಯಾಗಿತ್ತು. ಅಲ್ಲಿ ಭತ್ತದ ಗದ್ದೆಗಳಿದ್ವು, ಶೇಂಗಾ ಕೂಡ ಬೆಳೀತಾ ಇದ್ದರು. ಸ್ವತಃ ಪೂಜ್ಯರೇ ಬಹಳ ಪರಿಶ್ರಮಿಗಳಾಗಿ, ಪರಿಶ್ರಮ ಜೀವಿಗಳಾಗಿ, ರೈತರಾಗಿ ಹೊಲದಲ್ಲಿ ಕೆಲಸ ಮಾಡಿ ಆ ಹೊಲದಲ್ಲಿ ಇರ್ತಕ್ಕಂಥ ದೃಶ್ಯ ಇವತ್ತಿಗೂ ನಮ್ಮ ಕಣ್ಮುಂದೆ ಬರ್ತಾ ಇದೆ. ಅಂತಹ ಕೃಷಿ ಕ್ಷೇತ್ರದಿಂದ ಇವತ್ತು ವಿದ್ಯಾಕ್ಷೇತ್ರದಲ್ಲಿ ಶೈಕ್ಷಣಿಕವಾಗಿ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿ ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡುವುದರ ಮುಖಾಂತರ ಈ ಶೈಕ್ಷಣಿಕ ಮಟ್ಟದಲ್ಲಿ ಹಲವಾರು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಅದರ ಸಾರಥ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ಇವತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಇವತ್ತಿನ ದಿವಸ ರೈತರ ದಿವಸ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಚೌಧರಿ ಚರಣ್ ಸಿಂಗ್ರವರ ಜನ್ಮ ದಿನಾಚರಣೆಯು ಕೂಡ ಹೌದು. ನೀವು ಭಾವಚಿತ್ರದಲ್ಲಿ ಕಾಣ್ತಾ ಇದ್ದೀರಲ್ಲ, ಅವರು ಈ ದೇಶದ 5ನೇ ಪ್ರಧಾನಿಗಳಾಗಿ ಈ ದೇಶದ ಅನ್ನದಾತರಿಗೆ, ರೈತರಿಗೆ ಹಲವಾರು ಯೋಜನೆಗಳನ್ನು ತಂದಿರುವುದಕ್ಕಾಗಿ ಅವರ ಒಂದು ಪುಣ್ಯ ಒಂದು ಹುಟ್ಟಿದ ದಿನವನ್ನು ರೈತರ ದಿನ ಅಂತ ಹೇಳಿ ರೈತ ದಿನಾಚರಣೆಯನ್ನು ಇವತ್ತು ನಮ್ಮ ಕಲ್ಮಠ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಈ ಸುಸಂದರ್ಭದಲ್ಲಿ ಇದು ಕೇವಲ ಒಂದು ಕಾರ್ಯಕ್ರಮವಾಗಿರದೆ, ಈ ಕಾರ್ಯಕ್ರಮದ ಮುಖಾಂತರ ರೈತರ ಒಂದು ಕೊಡುಗೆ ಈ ದೇಶಕ್ಕೆ ಎಷ್ಟು ಮಹತ್ವದ್ದಾಗಿದೆ ಮತ್ತು ನಾವು ಶಾಲಾ ಕಾಲೇಜಿನಲ್ಲಿ ನಮ್ಮ ಶಿಕ್ಷಣ ಕೇವಲ ಪಠ್ಯಪುಸ್ತಕಕ್ಕೆ ಸೀಮಿತವಾಗದೆ, ಪರೀಕ್ಷೆ ಪಾಸಾಗೋದಕ್ಕೆ, ಪರೀಕ್ಷೆ ಪಾಸ್ ಮಾಡೋದಕ್ಕೆ ಮಾತ್ರ ಸಾಕಾಗದೆ ಜೀವನ ಶಿಕ್ಷಣ ಆಗಬೇಕಾಗಿದೆ. True education is growth of consciousness ಅಂತ ಹೇಳ್ತಾರೆ. School is not a place but way of living ಅಂತ ಹೇಳ್ತಾರೆ. Where there is a aspiration and progress ಅಂತ. ಅಂದರೆ ಶಿಕ್ಷಣ ಅಂದರೆ ನಮ್ಮ true education is growth of consciousness ಅಂತ ಹೇಳ್ತಾರೆ. ನಮ್ಮ ಪ್ರಜ್ಞೆಯ ವಿಕಾಸವೇ ನಿಜವಾದ ಶಿಕ್ಷಣ. ಪ್ರಜ್ಞಾ ವಿಕಾಸ ಅಂತಂದರೆ ನಮ್ಮ ಜೀವನದ, it is a way of living ಅಂತ ಹೇಳ್ತಾರೆ. ಇದು ಜೀವನ ಶಿಕ್ಷಣವಾಗಿದೆ, ಇದು ಜೀವನಕ್ಕೆ ದಾರಿ ತೋರಿಸ್ತಕ್ಕಂತಹ ಶಿಕ್ಷಣವಾಗಿದೆ. ಅಂದರೆ ನಮ್ಮ ಭೂಮಿ, ನಮ್ಮ ನಾಡು, ನುಡಿ, ಸಂಸ್ಕೃತಿ, ಅದರೊಂದಿಗೆ ಇವತ್ತು ನಾವು ಓದಿದವರೆಲ್ಲ ಪಟ್ಟಣದಲ್ಲಿದ್ದು ನೌಕರಿ ಮಾಡಬೇಕಂತೇನಿಲ್ಲ. ಈ ಕೃಷಿಯನ್ನು ಅವಲಂಬಿಸಿರ್ತಕ್ಕಂತಹ ಅನೇಕ ಪಾಲಕರಿರ್ತಾರೆ. ನಾವು ಸ್ವತಃ ಕೃಷಿಯನ್ನು ಮಾಡುವುದರ ಮುಖಾಂತರ ನಾವು ಅನ್ನದಾತರಾಗಬೇಕಾಗ್ತದೆ. ಇವತ್ತು ಕೃಷಿ ಇರದೇ ಇದ್ದರೆ ದೇಶ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಕೃಷಿಯ ಪಾತ್ರವನ್ನು ಇವತ್ತು ನಾವು ಎತ್ತಿ ಹಿಡಿತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಎಲ್ಲರಿಗೂ ಕೂಡ ಇದರಿಂದ ತಿಳುವಳಿಕೆಯನ್ನು ನೀಡಬೇಕಾಗಿದೆ. ನಮ್ಮ ಮಕ್ಕಳಿಗೆ ಈ ಕೃಷಿ ಬಗ್ಗೆ, ರೈತರ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ರೈತರು ಎದುರಿಸುವಂತಹ ಸವಾಲುಗಳ ಬಗ್ಗೆ ಭಾಳಷ್ಟು ನಾವು ಪಠ್ಯಪುಸ್ತಕದಲ್ಲಿ ನೋಡ್ತಾ ಇದ್ದೀವಿ. ದೇಶದ ಪ್ರಗತಿಗೆ ಕೃಷಿಯ ಪಾತ್ರ ಅಂಥೇಳಿ ಮತ್ತು ಯಾವ್ಯಾವ ರಾಜ್ಯಗಳಲ್ಲಿ ಯಾವ್ಯಾವ ಬೆಳೆ ಬೆಳೀತಾ ಇದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಏನಾಗಿದೆ ಅಂದರೆ, ಈ ತಂತ್ರಜ್ಞಾನ, ಕೈಗಾರಿಕೀಕರಣದಿಂದಾಗಿ ಕೃಷಿಯ ಪಾತ್ರ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ರೈತರಿಗೆ ಅನೇಕ ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ. ಇದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಜೊತೆ ಜೊತೆಗೆ ಬರುವಂತಹ ಸರ್ಕಾರಗಳು ಕೃಷಿಯನ್ನೇ ಮುಖ್ಯ ಒಂದು ಬಿಂದುವನ್ನಾಗಿಟ್ಟುಕೊಂಡು ಹಲವಾರು ಯೋಜನೆಗಳನ್ನು ರೂಪಿಸ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತಿನ ದಿನ ಸ್ಮರಣೆಯನ್ನು ನಮ್ಮ ಕಲ್ಮಠ ವಿದ್ಯಾಶಾಲೆಯಲ್ಲಿ, ವಿದ್ಯಾಸಂಸ್ಥೆಯಲ್ಲಿ ಮಾಡ್ತಾ ಮಕ್ಕಳಿಗೆ ಇದ್ರ ಬಗ್ಗೆ ಹೆಚ್ಚಿನ ಒಂದು ತಿಳುವಳಿಕೆಯನ್ನು ನೀಡುವುದರ ಮುಖಾಂತರ ಒಂದು ಉತ್ತಮವಾದ ಸಂದೇಶ ಮತ್ತು ರೈತರನ್ನು ಸ್ಮರಿಸುವಂತಹ ಪುಣ್ಯ ಸ್ಮರಣೆ ದಿನ ಇದಾಗಿದೆ ಅಂತ ಹೇಳ್ತಾ, ಪ್ರತಿ ವರ್ಷವೂ ಕೂಡ ವಿಜೃಂಭಣೆಯಿಂದ ನಮ್ಮ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರ ಜೊತೆಗೆ ಪ್ರೌಢಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಕೂಡ ಭಾಳ ಮತ್ತು ಶಿಕ್ಷಕ ಮಿತ್ರರು ಕೂಡ ಇದರಲ್ಲಿ ಭಾಗಿಯಾಗಿ ಯಶಸ್ವಿಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಇವತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಎಲ್ಲರೂ ಕೂಡ ಇದನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಪರಮ ಪೂಜ್ಯರು ಕೂಡ ಇಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಹಿತನುಡಿಗಳನ್ನು ಹೇಳಲಿದ್ದಾರೆ. ದಯವಿಟ್ಟು ಈ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಶಾಂತತೆಯಿಂದ ಎಲ್ಲರೂ ವೀಕ್ಷಣೆ ಮಾಡಬೇಕಾಗಿ ಮತ್ತೊಂದು ಸರಿ ಕೇಳಿಕೊಳ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ.